Rajavali ready. ಇವನ್ ಡಾಗೇಶು ಆಪ್ತ ರಕ್ಷಕದಲ್ಲಿರೋ ಮೂವಿ ಥರ ಇವನು ಯಾರು ಇವರು ವಿಷ್ಣುವರ್ಧನ್ ಥರ, ಗುಡ್ಡದ ಮೇಲ್ಗಡೆ ವಿಷ್ಣುವರ್ಧನ್ ಅವರು.
ಮದುವೆ ಆಗಲ್ವ ನಿಂದು?
ನಡಿ ನಡಿ ನೀ ಮಾಡಂತೆ ನಡಿ. ಒಂದು ಸ್ಟಾಪ್ ಮಾಡೋಣ, ಹುಡುಗರು ಬಾಯ್ಸ್ ಬರಲಿ. ಬಾಯ್ಸ್ ಬಂದಮೇಲೆ ಇಲ್ಲೇನು ಕಾಣಿಸ್ತಾ ಇದೆ ಅಲ್ಲ, ಹಿಂಗೆ ರೂಟ್ ಹೋಗುತ್ತೆ ಮೇಲೆ, ಅದೇನು ಫ್ಯಾನ್ ಕಾಣಿಸ್ತಿದೆ ನೋಡಿ, ಅಲ್ಲಿಗೆ ರೀಚ್ ಆಗ್ತೀವಿ. ನೋಡೋಣ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ. ಶಂಕರ್ ಅಬ್ಬಿಗೇರಿ ಮಾಮ ಎಂಟರ್ಕ್ ತೊಗೊಂಬರ್ತಿದ್ದಾರೆ, ಇವರು ಸಂಚಾರಿ ಸಾಗರ್ ಅವರು ಬರ್ತಿದ್ದಾರೆ. ಸ್ಟಾಪ್ ಹಾಕ್ ಮಚ್ಚ, ಸ್ಟಾಪ್ ಹಾಕ ಹೋಗೋಣ.
ಸಾಕಾ?
ಹಾಂ, ನಮ್ಮ ಹುಡುಗ ಇಲ್ಲಿ ಯಾವುದೋ ಗುಡಿ ಇದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ, ಹುಷಾರಾಗಿ ಹೋಗೋಣ. ಏನು ಗುರು ಅಡ್ವೆಂಚರು, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾವ್ರೋ ಗೊತ್ತಾಗ್ತಾ ಇಲ್ಲ. ಚಿರತೆ ಆಗಿರುತ್ತೆ ಬಂದರೆ ಮುಗೀತು ಕತೆ. ಚಿರತೆಗೆ ಮಾತ್ರ ಬಾಡೂಟ ನಾವು ಸಿಗೆ ಬಿದ್ದರೆ. ಸಿಂಹಗಳು ಇಲ್ಲೇ ಇದೆ ಒಂದು, ಇನ್ನೊಂದಿದೆ ಹೆಬ್ಬುಲಿ ಹಿಂದೆ, ಹೆಬ್ಬುಲಿನ ತೋರಿಸ್ತೀನಿ. ರಾಜ ಹುಲಿ ಎಲ್ಲೋಯ್ತು? ರಾಜ ಹುಲಿ ಮಾರ್ಗ ತೋರಿಸ್ತಾ ಇದೆ ನಮಗೆ, ಇಲ್ಲಿ ಹೋಗೋಣ ಅಂತ. ರಾಜ ಹುಲಿ, ರಾಜ ಹುಲಿ, ಎಲ್ಲ ಹುಲಿಗಳು ಇಲ್ಲೇ ಇದೆ. ಸೊ ಚೀತಾ ಬಂದರು ಏನು ಭಯ ಪಡೋದೇನು ಬೇಕಾಗಿಲ್ಲ. ಬೆಕ್ಕೈತೆ, ಕಾಡ್ಬೇಕು ಇರಲಿ ನಡಿ. ಎಲ್ಲ ವಾಯ್ಸ್ ಯಾವ್ದು ಬಂತು? ಬೆಕ್ಕಿನಂಗೆ ಬಂತ, ಚೀತನಂಗೆ ಬಂತ? ಬೆಕ್ಕ ಹೌದಿಲ್ಲ, ನಡೀತೈತೆ ನಡಿ. ನಮ್ಮ ಕಡೆ ತೋಳ ಐತಡಿ ಇಂದ.
ಅಲ್ಲ, ಅದು ದೊಡ್ಡದಿತ್ತಂದ್ರ ಅಣ್ಣ ನೀನ್ ನೋಡ್ತಂದ್ರ ಫುಲ್ ಮೇಲ್ ಸಿಗ್ತಾನತ್ತದು.
ಯಾವುದು? ಬಾಬಾ ಬಾಬಾ, ಪ್ಯೂರ್ ಅಡ್ವೆಂಚರ್. ಯಾವ ಗುಡಿ ಇರೋದು? ದೇವ್ರು, ಅದೇ ದೇವ್ರ ಹೆಸರು, ದೇವ್ರ ಹೆಸರು ಗೊತ್ತಿಲ್ಲ. ಎಷ್ಟು ಸಲ ಬಂದಿರೋ ತಾವು ಇಲ್ಲಿಗೆ? 10 ಸಲ ಬಂದರೆ ದೇವ್ರ ಹೆಸರು ಗೊತ್ತಿಲ್ಲ. ಇದು ನಮ್ಮ ಸಪ್ರಜೆಗಳು ಅಂದರೆ. ಅಲ್ಲ, ನನಗೆ ಯಾಕೋ ಮುಂದೆ ಕಳಿಸ್ತಿದ್ಯಾ? ಬೆಕ್ಕು ಸೌಂಡ್ ಯಾವಾಗ ಬಂತು ನನಗೆ ಮುಂದೆ ಕಳಿಸ್ತಿದ್ಯಾ? ರಾಜ ಹುಲಿದು ತಪ್ಪು ನೀವು ಮಾಡ್ತಿರೋದು. ಹಾಂ, ಮ್ಯೂ ಮ್ಯೂ. ಯಾವ ಬೆಕ್ಕು ಯಾವ ಚೀತಾ ಇಲ್ಲಿದೆ ನೋಡಿ, ಹೆಬ್ಬುಲಿ, ರಿಯಲ್ ಹೆಬ್ಬುಲಿ. ಹ್ಞೂ, ಎಲ್ಲಿ? ಇಲ್ಲಿದನಾ? ಯಾರಿಗಾದ್ರೂ ಮುಂದೆ ಹೋಗ್ಬರಪ್ಪ, ರೂಟ್ ಗೊತ್ತಿಲ್ಲ. ರಾಜಾಹುಲಿ 11ನೇ ಸಲ ಅಲ್ವಾ ಹೋಗೋದು? ನಡಿ ಬಳಿ ಮುಂದೆ, ಚಪ್ಪಲ್ ಬಿಟ್ಟು ಹೋಗಲೇ. Okay guys, ಬಂದ್ವಿ ಅಂತೂ ಇಂತೂ ಅಡ್ವೆಂಚರ್ ಒಳಗಡೆ. ಚಿಕ್ಕದಾಗಿ ಒಂದು ಗುಡಿ ಇದೆ, ನಂದಿದು. ಬಟ್ ರಾಜ ಹುಲಿಗೆ ಬೆಕ್ಕು ನೋಡಿದ್ಮೇಲೆ ತುಂಬ ಭಯ ಆಗೋಗಿದೆ. ನಮ್ಮೂರ್ ಮುಂದೆ ಕಳಿಸ್ತವನೆ, ಹೋಗು ಹೋಗು ಅಂತ. ಏ ಬಾರಲ್ಲೇ, ನೆಕ್ಸ್ಟ್ 4 ಮಂತ್ಸಿಗೆ ನನ್ನ ಮದುವೆ ಐತೆ. ಇವನಂತಿದ್ದಾನೆ, ಹೊಟ್ಟೆ ಉರಿಸ್ಬೇಡ ಸ್ವಾಮಿ, ನಂದಿನ್ನೂ ಮದುವೆ ಫಿಕ್ಸ್ ಆಗಿಲ್ಲ ಅಂತ. ಪಾ, ನಿಂದ ಯಾವಾಗ ಮದುವೆ ಸಾಗರ? ಯಾವಾಗ ದೂರ ಅಂದರೆ?
ಕುಚಕ್ಕೊಂದಾದ್ಮೇಲೆ
ಹಾಂ, ನಿಮ್ಮ ಕುಚುಕುಂದ ಯಾವಾಗ ಮದುವೆ?
ಏಪ್ರಿಲ್ಗಂತ.
ಕಾರ್ತಿಕ, ನಿಂದ ಯಾವಾಗ ಮದುವೆ? ಸನ್ಯಾಸಿ ಎಲ್ಲಿವರೆಗೂ? ಕನ್ಯೆ ಸಿಗೋವರೆಗೂ. ಗಾಯ್ಸ್, ಇಲ್ಲೇ ನೋಡ್ತಿದ್ದೀರಾ, ಇದು ವ್ಯೂ. ನಿಮ್ಮ ಅನುಭವ? No comments. I know your feeling. ಹಾಂ,
ಅಲ್ಲೇ ಟೈಮ್ ಇಲ್ಲ ನಡಿ.
ಎಲ್ಲಿ ಸಂಚಾರಿ ಸಾಗರ್ ಅವರು ತುಂಬ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಸರಿ ಗಾಯ್ಸ್, ಮೇಲೆ ಹೋಗೋಣ. ಸೊ ಇವಾಗ ವಾಕೇಬಲ್ ಡಿಸ್ಟೆನ್ಸ್ ಇದೆ, ಇಲ್ಲಿಂದ ನಡ್ಕೊಂಡು ಹೋಗಿ ಬೈಕ್ ತೊಗೊಂಡು ಮೇಲೆ ಹೋಗೋಣ. ಯಾಕಂದರೆ ಟೈಮು 5 ಗಂಟೆ ಆಗಕ್ಕೆ ಬರ್ತಾ ಬಂತು. So we need to go from here. ಇದು ಗುಡ್ಡಕ್ಕೆ ಹೋಗೋ ದಾರಿ, ಹೋಗೋಣ ಮೇಲಿಂದ. ರಾಜಾವಲಿ ರೆಡಿ? ಹೆಬ್ಬುಲಿ ಬನ್ನಿ. ಶಿವಲಿಂಗ ದರ್ಶನ ಆಯಿತು. ತುಂಬ ಹಿಸ್ಟಾರಿಕಲ್ ಇದೆ ಇದು ಗಜೇಂದ್ರಗಡ. ಓ ಬನ್ನಿ ಸರ್, ಫ್ಯಾಮಿಲಿ ಬನ್ನಿ. ಡಾಗೇಶ್ ಮೇಲೆ ಬಂದ್ಬಿಟ್ಟಿದ್ದಾನೆ. ಡಾಗೇಶ್ಗೆ ಹೆಂಗ ಗುರು ಊಟ? ಮೇ ಬಿ ಇವನು ಡಾಗೇಶು ಆಪ್ತ ರಕ್ಷಕದಲ್ಲಿರೋ ಮೂವಿ ಥರ ಇವನು ಯಾರೋ ಇವರು ವಿಷ್ಣುವರ್ಧನ್ ಥರ. ಸೊ ಮೇಲೆ ಇರ್ತಾರಲ್ಲ ಗುಡ್ಡದ ಮೇಲ್ಗಡೆ ವಿಷ್ಣುವರ್ಧನ್ ಅವರು, ಬರೋ ಗಾಳಿ ಮತ್ತು ಬೆಳಕಿನಿಂದ ಜೀವನ ನಡೆಸ್ತಾ ಇರ್ತಾರಲ್ಲ, ಮೇ ಬಿ ಆ ವಂಶಕ್ಕೆ ಸೇರಿದವ್ರು ಇರ್ಬೇಕು ಇವರು ಡಾಗೇಶ್ ಅವರು. ಕಾರ್ತಿಕ್ ಅವರೇ, ಬಾಯಲ್ಲಿ ಅಡಿಕೆ ಚೀಟ ಗೊತ್ತು ಬಿಡು, ನಮ್ಮ ಹುಡುಗನ ಬಗ್ಗೆ ನಮಗೆ ಗೊತ್ತಿಲ್ವಾ, ಸುಮ್ಮನೆ ಕಾಮಿಡಿಗೆ ಹೇಳಿದ್ದು. ಗಾಡಿ ಅವಂದಲ್ವಂತೆ, ಸೊ ಮೈಲೇಜ್ ಗೊತ್ತಿಲ್ಲ, ನಾ ಅವನ್ ಅನ್ಕೊಂಡ್ಬಿಟ್ಟೆ. ಕಾರ್ತಿಕ್ ಅವರೇ, ಇನ್ಸೂರೆನ್ಸ್ ಇದೆ ಅಲ್ವಾ? Health insurance, life insurance
ಮಾಡಿಸಿಲ್ಲ ಗುರು,
ಮಾಡಿಸಿಲ್ವಾ? ನೆಕ್ಸ್ಟ್ ಟೈಮ್ ಮಾಡಿಸ್ಬಿಡಿ ಇಲ್ಲಿ ಬರುವಾಗ, ನನ್ನ ಜೊತೆ ಬರುವಾಗ.
ಅದೇ ಭಯ.
ಯಾಕಂದರೆ ನಮಗಿದೆ ಸ್ಯಾಲ್ರಿಲಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ತಲೆ ಕೆಡಿಸ್ಕೊಂಡಿಲ್ಲ. ಮೇ ಬಿ ನಿಮ್ದು ಹಳೆ ಕಂಪ್ನೀಲಿ ಇತ್ತು ಅನಿಸುತ್ತೆ ಅಲ್ವಾ, ಅಲ್ಲಿ ಕಟ್ಟಾಗ್ತಿತ್ತು. ಇವಾಗ ಏನು ಗುರು, ಹಿಡಿಯೋರಿಲ್ಲ ಬಿಡೋರಿಲ್ಲ. ಇಂದಿರಾ ಕ್ಯಾಂಟೀನು, ಹಾಂ, ದಿನಕ್ಕೆ 300 ಜನ 400 ಜನ ಬರ್ತವ್ರೆ, ಒಳ್ಳೆ ಸ್ಯಾಲ್ರಿ ಇದೆ, ಜೀವನ ಸುಖವಾಗಿದೆನಾ? ನಡಿಯೋ ಬಾ, ನಾವು ಹೋಗಿದ್ದೆ ಅದು ರೂಟು, ಬನ್ನಿ.
ರೂಟ್ ಗೊತ್ತಿಲ್ಲ.
ರೂಟ್ ಗೊತ್ತಿಲ್ಲ ಅಂತ.
ನಾನು ನಡೆದಿದ್ದೆ ದಾರಿ.
ಹಾಂ, ರೂಟ್ ಎಲ್ಲಿ ಕಾಣುತ್ತೆ ಅಲ್ಲಿ ಹೋಗೋದು. ನಾವೇನು ಇವಾಗ ಫೈನಲ್ ಡೆಸ್ಟಿನೇಷನಿಗೆ ಹೋಗ್ತಾ ಇರೋದು, ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇರೋದು. ಎಕ್ಸ್ಪ್ಲೋರ್ ಮಾಡುವಾಗ ರೂಟ್ ಬಗ್ಗೆ ಮಾತಾಡಬಾರ್ದು. ನಮ್ಮ ಹುಡುಗನು ಕನ್ಫ್ಯೂಸ್ ಆಗ್ಬಿಟ್ಟವನೆ, ಯಾಕಂದರೆ ಭಾಳ ವರ್ಷದಿಂದ ಬಂದಿದ್ದು ಅಲ್ವಾ. ಸಂಚಾರಿ ಸಾಗರ ಹೋಗ್ತಾ ಇದ್ದಾನೆ. ಊರಲ್ಲಿ ರಾಜಾಹುಲಿ. ಈ ರೂಟು, ಈ ಪ್ಲೇಸು, ಈ ಸಂದರ್ಭ ನೋಡ್ತಿದ್ರೆ
ಅವಾಗ
ಯಾವ ಸಾಂಗ್ ನೆನಪಾಗ್.
ಶೂಟ್ ಮಾಡ್ತಿದ್ವಲ್ಲ ಫೋಟೋ.
ಹಾಂ ಕರೆಕ್ಟ್ ಮಚ್ಚ. ಇಲ್ಲಿ ಬಂದಿದ್ದು 10thಲ್ಲಿದ್ದಾಗ. ಇಲ್ಲಿ ಬಂದು ನಮಗೆ ಫೋಟೋ ಶೂಟ್ ಒಂದು ಹುಚ್ಚು ಅವಾಗ. ಸೊ ಇಲ್ಲಿ ಬಂದ್ಬಿಟ್ಟು ನಾವು ಮಳೆ ಇದ್ದರೂ ಕೇಳಿಲ್ಲ, ಬಂದು ವೀಡಿಯೋ ಮಾಡ್ಕೊಳ್ಳೋದೇನು, ಫೋಟೋ ಹೊಡ್ಕೊಳ್ಳೋದೇನು.
ಮಳೆ ಇದ್ರು ಬಿಟ್ಟು
ಸವಿ ಸವಿ ನೆನಪು ಸಾವಿರ ನೆನಪು, ಏನೋ ಒಂದು ಹೊಡೆದ ಹಾಗೆ ಯಾವುದೋ ಒಂದು ಕಳೆದ ಹಾಗೆ. ಹಾ ಇದೆ ಮಚ್ಚ ಇಲ್ಲೇ. ಸೊ ಗಾಯಸ್, ಅವಾಗ ಫುಲ್ ಮಳೆ, ಎಲ್ಲೂ ನಿಲ್ಲಕ್ಕೆ ಜಾಗ ಇರ್ತಿದ್ದಿಲ್ಲ. ಸೊ ನಮ್ಮ ಹುಡುಗ ಇದಾನಲ್ಲ, ಇಲ್ಲಿ ಕಲ್ ತಗೊಂಡು ಕೇ ಒಳಗಡೆ ಹೊಡೆದ್ಬಿಟ್ಟು ಒಳಗಡೆ ಹೋಗಿದ್ವಿ.
ಎಲ್ಲ ಬಂದಿತ್ತು.
ಹಾಂ, ಪ್ಯೂರ್ ಅಡ್ವೆಂಚರ್. ಇವಾಗ ಮುಂಚೆ ಏನಿತ್ತಂತಂದ್ರೆ ರೂಟ್ ಚೆನ್ನಾಗಿರ್ಬೇಕು ಅಂದರೆ ಬೈಕ್ ಹೊಡಿಯೋಕೆ ಮಜಾ ಅನ್ನೋರು. ಇವಾಗ ನೋಡಿ ಇಂಥ ರೂಟ್ ಹುಡುಕೊಂಡು ಹುಡುಕೊಂಡು ಹೋಗಿ ಹೊಡಿತೀವಿ, ಆಫ್ ರೋಡ್ ಬೇಕು ಅಂತ. ಸೊ ಮ್ಯಾನುಫ್ಯಾಕ್ಚರಿಂಗ್ ಬೈಕ್ದವ್ರು ಏನು ಮಾಡೋರೆ, ಆಫ್ ರೋಡಿಗೆ ಬಿಟ್ಬಿಟ್ಟವ್ರೆ ಬೈಕ್. ಹಾಂ, ಕಾಲ ಚೇಂಜ್ ಆಗಿಬಿಟ್ಟಿದೆ.
ಕಾಲ ಚೇಂಜ್ ಆಗ್ಬಿಟ್ಟು
ಕಾಲ ಚೇಂಜ್ ಆದಾಗೆಲ್ಲ ಕಾಲರು ಚೇಂಜ್ ಮಾಡ್ತಾ ಇರಬೇಕು. ಅಂದರೆ ಕಾಲರ್ ಚೇಂಜ್ ಮಾಡಿದವನಿಗೂ
ಬೇರೆ
ಕಾಲರು ಇದ್ದವನಿಗೂ ಒಂದು ಬೆಲೆ, ಕಾಲರ್ ಇಲ್ಲಾರ್ದವನಿಗೆ ಇನ್ನೊಂದು ಬೆಲೆ. ಏನೋ ಡೈಲಾಗ್ ಮಿಸ್ ಹೊಡಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ. <laughs> ಸ್ಲೋ ಅಲ್ಲಿ ಏನೋ ಹೇಳಕ್ಕೆ ಹೋದೆ, ಬರಲಿಲ್ಲ. ಏನು ಗುರು, ಯಾವ ರೂಟಿಗೆ ಬಂದ್ವಿ ಒಂದು ಗೊತ್ತಾಯ್ತಾ ಎಲ್ಲ?
ಬೆಳೀತಾವ.
ಓ ಬಾ ಬಾ ಬಾ, ರೂಟ್ ಇದೆ ನಮ್ಮ ಮಚ್ಚ ಮುಂದೆ
ಏ ಉಸ್ಕಂಡಿ ಏನ್ ಕರ್ಕೊಂಬಂದಿ?
ಬಾರಲೇ. ಹಾಂ, ಗೋ ಸ್ಟ್ರೈಟ್, ಟೇಕ್ ಲೆಫ್ಟ್.
ಹಾಂ ಮೇಡಮ್
<laughs> ಯಾವ ಕಡೆ?
ಏನೇ ಅಲ್ಲೇ ಐತ್ ನೋಡು ರೋಡು ಕಾಣತ್ ನೋಡು.
ಓಕೆ,
ಮ್ಯಾಗ ಹತ್ತೋಕಿದ್ದಿಲ್ಲ ಅವಾಗ ಅಲ್ಲಿ.
ಏ ಅಲ್ಲೇ ಆಳ.
ಹಾಂ ಹಾಂ, ಇದಾ? ಯಾವ ಕಡೆಯಿಂದ ಹೋಗ್ಬೇಕು?
ಇನ್ನೊಂದ್ ಸ್ವಲ್ಪ ಮುಂದೆ ಹೋಗುವ, ಮುಂದೆ ಹೋಗಿ ಇನ್ನೊಂದ್ ಸ್ವಲ್ಪ ಬಿಡು, ಇನ್ನೊಂದ್ ಸ್ವಲ್ಪ ಮುಂದೆ ಬಿಡು.
ಹ್ಞೂ, ಮತ್ತು ದೂಕಿದ್ದು ಹಿಂದಿಂದ ಆಸೆ
ಏಯ್
ಸಾಕು ಬಿಡು.
ಗೇರ್ನಾಗ ಐತಲ್ಲ ಗಾಡಿ.
ಹಾಂ.
ಏ ಸರ್ ಅಲ್ಲ, ಏಯ್ ಬೆಡ್ ಹಿಡ್ಕೊ, ಗಾಡಿ ಕುಂದಿರ್ತೀನಿ.
Thank you, thank you ಚಿನ್ನ, thank you ಅಪ್ಪಿ, thank you.